ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕಾಣಿಯ ಲೋಭ ಕೋಟಿಯ ಲಾಭವ ಕೆಡಿಸಿದುದ ನಾನರಿಯೆನಯ್ಯ, ಭಕ್ತಿಯ ಕುಳವನರಿಯದೆ ಮತಿಗೆಟ್ಟ ಪರಿಯ ನಾನರಿಯೆನಯ್ಯ. ಕೂಡಲ ಸಂಗನ ಶರಣರ ಸಂಗದಿಂದ ಅರಿದಡೆ ನಾನು ಬದುಕುವೆನಯ್ಯ. ಈ ವಚನದ ಸಾರ ಹೀಗಿದೆ. ಇಂದ್ರಿಯಗಳಿಂದ ಪ್ರಾಪ್ತವಾಗಿರುವ ಕ್ಷಣಿಕ ಸುಖಕ್ಕಾಗಿ ಶರಣರ ಸಂಘದಿಂದ ದೊರೆಯುವ ಶಾಶ್ವತ ಸುಖವನ್ನು ಕಳೆದುಕೊಂಡಿರುವುದು ದುಗ್ಗಾಣಿಯ ಆಸೆಗಾಗಿ ಕೋಟಿ ಲಾಭವನ್ನು ಕಳೆದುಕೊಂಡಂತಾಗಿದೆ. ಭಕ್ತಿಯ ನಿಜ ಸ್ವರೂಪವನ್ನರಿಯದೆ ಮತಿಗೆಟ್ಟ ಮನುಷ್ಯನಂತೆ ನನ್ನ ಸ್ಥಿತಿಯಾಗಿರುವುದರಿಂದ ನನಗೆ ಶರಣರ ಸಂಘವನ್ನು ಕರುಣಿಸು, ಆಗ ಮಾತ್ರ ನಾನು ಬದುಕುವೆ ಎಂದು ಭಗವಂತನಲ್ಲಿ ಪ್ರಾರ್ಥಿಸುವ ಭಾವ ಈ ವಚನದಲ್ಲಿ ಅಭಿವ್ಯಕ್ತವಾಗಿದೆ. ಇಂದಿನ ಮಾತು: ವೀರ ಮಹೇಶ್ವರನಿಗೆ ಕೃಚ್ಛ್ರ, ಚಾಂದ್ರಾಯಣ ಮುಂತಾದ ಅಂದರೆ ಉಪವಾಸಕ್ಕೆ ಸಂಬಂಧಿಸಿದ ವ್ರತಗಳನ್ನು ಆಚರಿಸುವುದು ತಪಸ್ಸಲ್ಲ, ಬದಲಾಗಿ ಶಿವನಿಗೋಸ್ಕರ ದೇಹವನ್ನು ಶೋಷಿಸುವುದೇ ತಪಸ್ಸು. ಅದರಂತೆ ಇಷ್ಟಲಿಂಗವನ್ನು ನಿಷ್ಠೆಯಿಂದ ಪೂಜಿಸುವುದೇ ಇವನಿಗೆ ಕರ್ಮವೆಂದು ತಿಳಿಯಬೇಕು, ಬಾಹ್ಯವಾದ ಯಜ್ಞಯಾಗಾದಿಗಳಲ್ಲ. ಅನಿಮಿತ್ತವರಿಗಳೆನಿಪ ಕಾಮಾದಿಗಳಿಗೆ ತನುವನೇಕವನಿತ್ತೆ ಭವಭವಂಗಳಲ್ಲಿ ಎಂಬ ನಿಜಗುಣರ ಉಕ್ತಿಯಂತೆ ಮನುಷ್ಯನು ಕಾಮ, ಕ್ರೋಧ ಮೊದಲಾದ ಮನೋದೌರ್ಬಲ್ಯಗಳನ್ನು ತೃಪ್ತಿಪಡಿಸಲು ಲೆಕ್ಕವಿಲ್ಲದಷ್ಟು ದೇಹಗಳನ್ನು ಸವೆಸಿದ್ದಾನೆ. ಆದರೆ ತನ್ನ ಅಸ್ತಿತ್ವಕ್ಕೆ ಮೂಲ ಕಾರಣನಾದ ದೇವರಿಗಾಗಿ ಒಂದು ದೇಹವನ್ನು ಕೂಡ ಮೀಸಲಾಗಿರಿಸಿಲ್ಲ. ದೇಹದ ಎಲ್ಲ ಅವಯವಗಳನ್ನು ಶಿವನ ಸೇವೆಗಾಗಿ ಉಪಯೋಗಿಸಿದರೆ ದೇಹದ ಸಾರ್ಥಕತೆಯ ಜೊತೆಗೆ ಶಿವ ಸಾಕ್ಷಾತ್ಕಾರವೂ ಕೂಡ ಲಭಿಸುತ್ತದೆ. ಶರಣು ಶರಣಾರ್ಥಿಗಳು.